Good morning all. ಇದು 14 ಮೇ ತಾರೀಕಿದ್ದು. ಸೊ ನಿನ್ನೆ ದಿನದ್ದು ಬೆಳಗಿನಲ್ಲಿ ವಾತಾವರಣ ನೋಡಿದರೆ ಒಂಥರ ಖುಷಿ ಅನಿಸಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನಾನೊಬ್ಬಳೇ ನೋಡಿ ಖುಷಿ ಪಡೋ ಬದಲು ನಿಮ್ಮ ಜೊತೆ ಸಹ ಶೇರ್ ಮಾಡೋಣ ಅಂತ ಹೇಳಿ ನಾನು ಈ ಥರ ಒಂದು ಸುಂದರವಾದ ಒಂದು ವಿಡಿಯೋವನ್ನು ಶೂಟ್ ಮಾಡಿರುತ್ತೇನೆ. ಎಷ್ಟು ಚೆನ್ನಾಗಿದೆ ನೋಡುವಾಗ ಒಂಥರ ಮನಸ್ಸಿಗೆ ಹಿತವೆನಿಸುತ್ತದೆ ಅಲ್ವಾ. ಇದು ಇವತ್ತಿನ ವಿಡಿಯೋ ನೋಡಿ, 15 ಮೇ ಅದೇ ಸಮಯಕ್ಕೆ ನಿನ್ನೆ ಫುಲ್ ಬಿಸಿಲಿತ್ತು, ಇವತ್ತು ನೋಡಿ ಮಳೆ ಬರ್ತಿದೆ. ಪ್ರಕೃತಿಯಲ್ಲಿ ಎಂತೆಲ್ಲ ವಿಸ್ಮಯಗಳು ನಡೆಯುತ್ತೆ ಅಲ್ವಾ. ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ತುಂಬಾನೇ ಹಿತವೆನಿಸ್ತದೆ. ಈ ಮಳೆ ಬರುವಾಗ ಉಂಟಲ್ಲ, ಮಳೆಯ ಸೌಂಡ್ ಉಂಟಲ್ಲ, ಅದು ಕಿವಿಗೆ ಕೇಳುವುದೇ ಒಂಥರ ಹಿತಕರ ಎನಿಸ್ತದೆ. ಮತ್ತು ಸೊ ಹಕ್ಕಿಗಳು ಕೂಗುದು ಮತ್ತು ಮಣ್ಣಿನ ಪರಿಮಳ ಎಲ್ಲ ಇದೆಲ್ಲ, ಅದು ಒಂಥರ ಮನಸ್ಸಿಗೆ ಸಮಾಧಾನ ತರಿಸ್ತದೆ. ಸೊ ಗುಡುಗು ಸಮೇತ ಬರ್ತಾ ಇದೆ. ಇದು ನಿನ್ನೆ ಸಂಜೆ ವಿಡಿಯೋ. ನನ್ನ ಮಗು ಸುಮ್ಮನೆ ಅಲ್ಲಿ ಹುಲ್ಲಿನಲ್ಲಿ ಆಟ ಆಡ್ತಾ ಇದ್ದ. ಸೊ ಹುಲ್ಲಿನಲ್ಲಿ ಅಂತೇಳಿದರೆ ಇದು ಹುಲ್ಲು ಎಷ್ಟು 4-5 ಸಲ ತೆಗಿಸಿದ್ದೇವೆ ನಾವು ಮಿಷನಲ್ಲಿ, ಅದು ಬರ್ತಾ ಇರ್ತದೆ. ಸೊ ಇನ್ನೂ ಒಂದು ಸಲ ತೆಗಿಸ್ಬೇಕಷ್ಟೇ, ಹಾಗೆ ಹುಲ್ಲು ಬರ್ತದೆ. ಕೈಯಲ್ಲಿ ತೆಗೆದ್ರೆ ಫುಲ್ ಮಣ್ಣೆಲ್ಲ ಹೋಗ್ತದೆ. ಸೊ ಇದು ಹಾಕಿ ಮಣ್ಣು ಹಾಕಿ ಮನೆ ಕಟ್ಟಿರುವಂಥದ್ದು, ಅದಕ್ಕೋಸ್ಕರ ಮಣ್ಣೆಲ್ಲ ವೇಸ್ಟ್ ಆಗಬಾರ್ದು ಅಂತೇಳಿ ಇದು ದುಡ್ಡು ಕೊಟ್ಟು ತಂದು ಹಾಕಿರುವಂಥದ್ದಲ್ಲ, ಅದಕ್ಕೆ ನಾವು ಮಿಷನಲ್ಲೇ ತೆಗಿಸೋದು. ಮಗು ಸುಮ್ಮನೆ ಈ ರೀತಿ ಹುಲ್ಲನ್ನೆಲ್ಲ ಕೈಯಲ್ಲಿ ತೆಗೆದು ಅದನ್ನು ನೋಡೋದು ಮತ್ತು ಕಟ್ ಮಾಡೋದು ಬಿಸಾಡೋದು ಇದೆಲ್ಲ ನೆನೆಸಿದರೆ ನನಗೆ ನನ್ನ ಬಾಲ್ಯ ಜೀವನ ನೆನೆಸಿದ್ರೆ ನಗು ಬರ್ತಿದೆ. ನಾನು ಏನು ಮಾಡ್ತಿರ್ಬೋದು ಈ ವಯಸ್ಸಲ್ಲಿ, ಅಥವಾ ಏನಕ್ಕೋಸ್ಕರ ಈ ರೀತಿ ತೆಗೆಯುವುದು ಕಿತ್ತಾಕೋದು ಅಂತ ಅನಿಸ್ತದೆ ಅಲ್ವಾ. ತುಂಬ ಸಲ ಯೋಚಿಸಿದ್ದೇನೆ, ಸೊ ನಾನು ಸಹ ಮಗುವೇ ಆಗಿರಬೇಕಿತ್ತು ಅಂತ, ದೊಡ್ಡನೇ ಆಗಬಾರ್ದಿತ್ತು ಅಂತ. ಮಕ್ಕಳಿರುವಾಗ ಮನಸ್ಸಿನಲ್ಲಿ ಯಾವುದೇ ಕಲ್ಮಶಗಳಿರುವುದಿಲ್ಲ, ಚಿಂತೆ ಇರುವುದಿಲ್ಲ ಅಷ್ಟೇನು. ಬಟ್ ದೊಡ್ಡವರಾದ್ಮೇಲೆ ಸಾವಿರ ಸಾವಿರ ಚಿಂತೆಗಳು, ಯೋಚನೆಗಳು, ಗಲಾಟೆಗಳು, ಅದು ಇದೆಲ್ಲ ಜೀವನದಲ್ಲಿ ನಡೀತಾ ಇರುತ್ತೆ.
ಗುಡು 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 ಗುಡು.
ಇದೆಲ್ಲ ನೆನೆಸಿದ್ರೆ ಬಾಲ್ಯನೇ ಬೆಟರ್ ಅನಿಸುತ್ತೆ.
ಅಲ್ವಾ? ಸೊ ಮಳೆ ಬರುವಾಗೆ ತುಂಬಾ ಆಗಿತ್ತು ಮಂಗಳೂರಿನಲ್ಲಿ. ಆದರೆ ಮಳೆನೇ ಬರೋದಿಲ್ಲ, ಸತ್ಯ ಹೇಳ್ತೇನೆ, ಮಳೆನೇ ಬರೋದಿಲ್ಲ. ಎಷ್ಟು ದಿವಸದಿಂದ ಕಾಯ್ತಾ ಇದ್ದೆ, ಇವತ್ತು ಜಸ್ಟ್ 5 ನಿಮಿಷ ಬಂತಷ್ಟೇ, 5 ನಿಮಿಷ. ಈ ಥರ ಎಲ್ಲ ಮಳೆ ಮೋಡ ಆದಾಗ ನಾನು ಮಳೆ ಬರುತ್ತೆ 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 ಅಂತ ಕಾಯೋದು, ಬಟ್ ಮಳೆನೇ ಬರೋದಿಲ್ಲ. ಬಟ್ ವೆದರ್ ಮಾತ್ರ ನೋಡ್ಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸುತ್ತಮುತ್ತ ಹಸಿರು ಗಿಡಗಳನ್ನು ಬೆಳೆಸಿದರೆ ಮಾತ್ರ ನಮಗೊಂಥರ ಆಕ್ಸಿಜನ್ ಕೂಡ ಸಿಗುತ್ತೆ, ಮತ್ತೊಂಥರ ಖುಷಿಯಾಗುತ್ತೆ, ಮನಸ್ಸಿಗೆ ಸಮಾಧಾನ. ಈಗಂತೂ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲಗಳಲ್ಲಿ ಚಳಿಗಾಲನೇ ಬೆಸ್ಟ್ ಅಂತ ಅನಿಸುತ್ತೆ. ಬೇಸಿಗೆ ಕಾಲದಲ್ಲಿ ನೀರು ಇರುವುದಿಲ್ಲ, ಮಳೆಗಾಲದಲ್ಲಿ ಹೆವಿ ಮಳೆಯಾಗಿ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಚಳಿಗಾಲದಲ್ಲಿ ನೀರು ಇರುತ್ತೆ, ವೆದರ್ ಒಳ್ಳೆ ಇರುತ್ತೆ, ಎಲ್ಲ ಇರುತ್ತೆ ಅಲ್ವಾ? ನಿಮಗೆ ಯಾವ ಏನಂತೀರ ಕಾಲ ಇಷ್ಟ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಓಕೆ. ಮಂಜುಗಡ್ಡೆ ಥರ ಆಕಾಶದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನಾನು ಇಂಥದ್ದೆಲ್ಲ ಚಿಕ್ಕ ಪುಟ್ಟ ವಿಷಯಗಳನ್ನೆಲ್ಲ ನೋಡಿಕೊಂಡೆಲ್ಲ ತುಂಬಾ ಖುಷಿ ಪಡ್ತೇನೆ. ಶೇರ್ ಮಾಡಲಿಕ್ಕೆ ಯಾರು ಇಲ್ಲದಕ್ಕೋಸ್ಕರ ನಿಮ್ಮ ಜೊತೆ ಆದರೂ ನಾನು ಶೇರ್ ಮಾಡ್ತಾ ಇದ್ದೇನೆ. ಇದು ನಮ್ಮ ಮನೆ ಹತ್ರನೇ ಇರುವಂಥದ್ದು ನೇತ್ರಾವತಿ ನದಿ. ಅಂದರೆ ಇಲ್ಲಿ ಮಂಗಳೂರು ಅಂದಮೇಲೆ ನೀರೇನಷ್ಟು ಇದಿರುವುದಿಲ್ಲ. ಅಂದರೆ ಈಗ ಹಳ್ಳಿಗಳಲ್ಲಿ ಇದೇ ನೇತ್ರಾವತಿ ನೀರಿರ್ತದೆ, ಅದರಲ್ಲಿ ಸ್ನಾನ ಮಾಡ್ತಿದ್ರು, ಏನೋ ಕುಡಿತಿದ್ರು, ಎಲ್ಲ ಮಾಡ್ತಿದ್ರು. ಬಟ್ ಇದೆಲ್ಲ ಅಷ್ಟೇನು ಕುಡಿಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಉಪ್ಪಿನ ಅಂಶ ಇದೆ ಅಂತ ಅನಿಸುತ್ತೆ. ನಾನು ನೋಡಿಲ್ಲ ಕರೆಕ್ಟಾಗಿ, ಅದು ನೋಡಿದ್ರೆ ಅನಿಸ್ತಿದೆ ಆ ಥರ. ನೋಡಿ ಎಷ್ಟು ಚೆನ್ನಾಗಿದೆ ಮರ ಗಿಡಗಳೆಲ್ಲ, ಇದರಲ್ಲೆಲ್ಲ ಎಷ್ಟು ಸೌಂದರ್ಯವನ್ನು ಕೊಟ್ಟ ದೇವರು ಅಲ್ವಾ? ಎಷ್ಟು ಚಂದ. ಕೆಲವು ಸಲ ನಾವೇ ಕುತ್ಕೊಂಡು ಯೋಚಿಸಿದಾಗ ನಮ್ಗೆ ಅನಿಸುತ್ತೆ ಎಷ್ಟೊಂದು ಸುಂದರವಾಗಿದೆ, ಎಷ್ಟೊಂದು ಸೌಂದರ್ಯ ಇದೆ ಪ್ರಕೃತಿ ಅಂತೇಳಿ ಅನಿಸಲ್ವಾ? ನನ್ಗನಿಸುತ್ತೆ, ನಿಮ್ಗೆ ಅನಿಸಲ್ವಾ? ಚೆನ್ನಾಗಿದೆ ಅಲ್ವಾ ಒಂಥರ ನೋಡುವಾಗ?
ಫ್ರೆಂಡ್ಸ್, ನಂದು ಹಳೆ ಯೂಟ್ಯೂಬ್ ಚಾನಲ್ ಬ್ಲಾಕ್ ಆಗಿದೆ. ಸೊ ಅದಕ್ಕೋಸ್ಕರ ನಾನಿದು ಹೊಸತಾಗಿ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೇನೆ. ಓಕೆ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಜೊತೆ ನೀವು ಸಹ ಪ್ರಕೃತಿ ಸೌಂದರ್ಯವನ್ನು ಸವಿಯಿರಿ. ಓಕೆ, ನೋಡಿ ಮಗು ಓಡಿ ಹೋಗ್ತಾ ಇದ್ದಾನೆ. ನನ್ನ ಮನೆಯಲ್ಲಿ ಪೇರಳೆ ಗಿಡ ಇದೆ ಅಲ್ವಾ, ಸೊ ಅದಕ್ಕೆ ಬಂದಿರ್ಬೋದು, ಬಾವಲಿ ಬರ್ತಾ ಇರುತ್ತೆ ಇಲ್ಲದು ಬಾಳೆಕಾಯಿ ತಿನ್ನಲಿಕ್ಕೆ. ಇದು ರಾತ್ರಿ ಸಮಯದಲ್ಲಿ ಕರೆಂಟ್ ಇದು ವೈರಿಗೆ ನೋಡಿ ನೇತಾಡಿಕೊಂಡಿದೆ, ಸುಸೈಡ್ ಮಾಡ್ಕೊಂಡಿದೆ. ಪಾಪ ಅನಿಸುತ್ತೆ, ಬಟ್ ಏನು ಮಾಡೋದು, ತುಂಬ ಸಲ ಸತ್ತಿದೆ ಈ ರೀತಿ. ಬಾ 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 ಬಾ. ನಮಗೆ ಬೇರೆಯವರು ಕೊಟ್ಟದ್ದು ಡ್ರೆಸ್, ಹಸ್ಬೆಂಡ್ ರಿಲೇಟಿವ್, ಅವನಿಗಿಂತ ದೊಡ್ಡ, ಮಗುವಿಗಿಂತ ದೊಡ್ಡ ಡ್ರೆಸ್ ಹಾಕಿದ್ದೇನೆ ಅವನಿಗೆ ಆಟ ಆಡಲಿಕ್ಕೆ. ನಿನ್ನೆ ಸಂಜೆ ನಮ್ಮ ಮನೆಗೆ ತರಕಾರಿ ತಂದಿದ್ದರು. ಸೊ ನಾನು ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬಟ್ ಡೈರೆಕ್ಟ್ ನಾವು ನಿಜವಾಗಿ ಫ್ರಿಜ್ಜಲ್ಲಿ ಇಡಬಾರ್ದು, ಅದು ಸೊಪ್ಪನ್ನೆಲ್ಲ ಉಂಟಲ್ಲ, ನಾವು ತಂದ ದಿನವೇ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಇವತ್ತು ಮರುದಿನ ಸೊಪ್ಪಿನ ಪಲ್ಯ ಮಾಡಬೇಕು ಅಂತ ರೆಡಿ ಮಾಡಲಿಕ್ಕೆ ಅಂತಿದ್ದೆ. ನೆಕ್ಸ್ಟ್ ತರಕಾರಿ ಎಲ್ಲ ಸ್ವಲ್ಪ ಒರೆಸಿ ಫ್ರಿಜ್ಜಲ್ಲಿ ತೆಗೆದಿಡುವ ಅಂತೇಳಿ ಒರೆಸ್ತಾ ಇದ್ದೇನೆ. ನನ್ನ ಮಗು ಕ್ಯಾಮರಾ ಇಟ್ಟು ನಾನು ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಿರೋದಲ್ಲ, ಸೊ ಅದಕ್ಕೋಸ್ಕರ ಕ್ಯಾಮರಾ ಇಟ್ಟಾಗ ಗಡಿ ಗಡಿ ಓಡ್ತಾನೆ ಬರ್ತಾನೆ, ಗಡಿ ಗಡಿ ಓಡ್ತಾನೆ ಬರ್ತಾನೆ, ಹಾಗೆ ಮಾಡ್ತಾ ಇದ್ದಾನೆ ನನ್ನೊಟ್ಟಿಗೆ.
ಯಾರಿದೆಲ್ಲ ಚೆಲ್ಲಿ? ಯಾರು
ಹಾಗೆ ನಾನು ನನ್ನ ಮಗುವಿನೊಂದಿಗೆ ಮಾತನಾಡ್ತಾ, ಸೊ ಎಲ್ಲ ಟೊಮೆಟೊ, ಬದನೆಕಾಯಿ, ಕಾಯಿ ಮೆಣಸು, ಎಲ್ಲ ತರಕಾರಿಗಳು, ಲಿಂಬೆ ಹುಳಿ ಎಲ್ಲ ಸುಮ್ಮನೆ ಒಂದು ಸ್ವಲ್ಪ ಬಟ್ಟೆಯಲ್ಲಿ ಅದೆಲ್ಲ ಮಿಕ್ಸ್ ಆಗಿ ಒಂದಕ್ಕೊಂದೆಲ್ಲ ಅದರದ್ದು ಈಗ ಅರಿವೆ ಸೊಪ್ಪಿದ್ದು ಮಣ್ಣೆಲ್ಲ ಇರುತ್ತಲ್ಲ, ಅದೆಲ್ಲ ಎಲ್ಲ ತರಕಾರಿಗೆಲ್ಲ ಅಂಟಿತ್ತು. ಸೊ ನೀರಲ್ಲಿ ತೊಳೆದು ಮತ್ತೆ ಸಹ ಒರೆಸ್ಬೋದು. ನಾನು ಈ ರೀತಿ ಬಟ್ಟೆಯಲ್ಲಿ ಒರೆಸಿ ಇಡ್ತೇನೆ, ಮತ್ತು ಸಾಂಬಾರು ಮಾಡುವಾಗ ಮತ್ತೆ ಇನ್ನೊಂದು ಸಲ ತೊಳಿತೇನಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಇಡ್ತೇನೆ. ನಾವು ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡುವಾಗ ಮಕ್ಕಳ ಮುಂದೆನೇ ಮಾಡಬೇಕು. ಅಂದರೆ ಮಕ್ಕಳಿಗೆ ಗೊತ್ತಾಗುತ್ತೆ, ಓಕೆ ಚಿಕ್ಕಂದಿನಿಂದಲೇ ತರಕಾರಿಗಳೆಲ್ಲ ತಂದಾಗ ORS ಇಡಬೇಕು ಅಂತ ಹೇಳಿ. ಅದಕ್ಕೋಸ್ಕರ ನಾವು ಮುಂದೆನೇ ಮಾಡೋದು. ನಾನು ಇದು ನಿನ್ನೆ ತಂದು ಫ್ರಿಜ್ಜಲ್ಲಿ ಇಟ್ಟಿರುವ ಕಾರಣ ಅದು ಸ್ವಲ್ಪ ಬಾಡಿ ಹೋಗಿದೆ. ನಿಜವಾಗಿ ಯಾವಾಗ ನಾವು ತರ್ತೇವೆ ನೋಡಿ ಸೊಪ್ಪನ್ನೆಲ್ಲ, ಅದು ಅವತ್ತೇ ಮಾಡಿದ್ರೇ ಒಳ್ಳೇದಿರ್ತದೆ. ಫ್ರಿಜ್ಜಲ್ಲಿ ಇಟ್ಟರೆ ಫುಲ್ ಬಾಡಿ ಹೋಗುತ್ತೆ. ಸೊ ಮೊದಲನೇದಾಗಿ ಅದರ ಕಾಂಡವನ್ನೆಲ್ಲ ನಾನು ಕಟ್ ಮಾಡಿದೆ. ಅಂದರೆ ಹೇಳಿದ್ರೆ ಅದರಲ್ಲೆಲ್ಲ ಮಣ್ಣಿರುತ್ತಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಇದನ್ನು ಚೆನ್ನಾಗಿ ತೊಳೆದುಕೊಂಡು ಬರಬೇಕು. ಅಂದರೆ ಬಿಡಿಸಿ ಬಿಡಿಸಿ ತೊಳಿಬೇಕಂದ್ರೆ ಫುಲ್ ಒಂದೊಂದು ಗಿಡವನ್ನು ಸಹ ಸಪ್ರೇಟ್ ಸಪ್ರೇಟಾಗಿ ತೊಳಿಬೇಕು, ತುಂಬಾ ಮಣ್ಣಿರುತ್ತೆ. ನಾನಿಲ್ಲಿ ಯಾವುದೇ ರೀತಿಯ ಚಾಕನ್ನು ಬಳಸಿ ಕಟ್ ಮಾಡೋದಿಲ್ಲ ಈ ಥರ ಸೊಪ್ಪನ್ನೆಲ್ಲ. ಸೊ ಕತ್ತರಿಯಲ್ಲಿ ನನಗೆ ತುಂಬ ಅಂದರೆ ತುಂಬಾ ಸುಲಭ ಆಗ್ತದೆ. ಸೊ ಸ್ವಲ್ಪ ಸ್ವಲ್ಪ ಒಂದು ಹತ್ತತ್ತು ಹಿಡ್ಕೊಂಡು ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಕಟ್ ಮಾಡಿದರೆ ಕೆಲಸ ಸುಲಭ ಆಗ್ತದೆ. ಸೊ ಅದಕ್ಕೆ ನಾನು ಜಾಸ್ತಿಯಾಗಿ ಕತ್ತರಿನೇ ಯೂಸ್ ಮಾಡ್ತೇನೆ. ಮತ್ತು ನಾನು ಕತ್ತಿಯನ್ನೆಲ್ಲ ಬಳಸೋದಿಲ್ಲ. ನಾನು ಹಿಂದೆ ಮನೆಯಲ್ಲೆಲ್ಲ ಇರುವಾಗ ಚಿಕ್ಕ ಚಿಕ್ಕ ಅದು ಕತ್ತಿ ಇರುತ್ತಲ್ಲ, ಕಾಲಿನಲ್ಲೆಲ್ಲ ಇಟ್ಕೊಂಡೆಲ್ಲ ಕಟ್ ಮಾಡುವೆ. ಇವಾಗ ನಾನು ಚಾಕನ್ನು ಜಾಸ್ತಿ ಬಳಸೋದು, ನನಗೆ ಕತ್ತಿಯಲ್ಲಿ ಆಗೋದೇ ಇಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿ ಮತ್ತು ಚೆನ್ನಾಗಿ ನೋಡ್ಕೊಳ್ಬೇಕು. ಅದರಲ್ಲಿ ಗಿಡದಲ್ಲಿ ಅಂದರೆ ಹುಳ ಎಲ್ಲ ಇರ್ತದಲ್ವ, ಮಳೆಗಾಲದಲ್ಲಂತೂ ಹೇಳೋದು ಬೇಡ, ಈ ಅಂಟು ಹುಳ ಅದು ಇದೆಲ್ಲ ಇರುತ್ತೆ ಸೊಪ್ಪಿನಲ್ಲೆಲ್ಲ. ಸೊ ಹಾಗೆ ಚೆನ್ನಾಗಿ ನೋಡಿಕೊಂಡು ತೊಳೆದು ಕತ್ತರಿಯಲ್ಲಿ ಕಟ್ ಮಾಡಿದರೆ ಖುಷಿಯಾಗುತ್ತೆ. ಸೊ ಮಗು ಜೊತೆ ಮಾತಾಡಿಕೊಂಡೇ ಕಟ್ ಮಾಡ್ತಾ ಇದ್ದೇನೆ.
ಹಾಯ್ ಹಾಯ್ ಅಮ್ಮ ಏಮೋ ಆಯೇ
ಮಗುವೊಂದು ಇದ್ದಿದ್ದರಿಂದ ನಾನು ಬದುಕಿದ್ದೇನೆ ನಿಜ ಹೇಳಬೇಕಾದ್ರೆ. ನನಗೆ ಮಗು ಒಂದು ಮಾನಸಿಕ ನೆಮ್ಮದಿಯನ್ನು ಕೊಡ್ತಾನೆ, ಮನಸ್ಸಿಗೆ ಸಂತೋಷವನ್ನು ಕೊಡ್ತಾನೆ. ಸೊ ಇದೇ ನನಗೆ ತುಂಬಾ ಖುಷಿ ಇದೆ.
ಆಯ್ತಾ? ಕೊಡು.
ನಾನಂತೂ ಸಿಂಪಲ್ಲಾಗಿ ಪಲ್ಯವನ್ನು ಮಾಡ್ತೇನೆ. ಒಂದು ನೀರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಟೊಮೆಟೊ ಮತ್ತು ಒಂದು 2-3 ಕಾಯಿ ಮೆಣಸು ಹಾಕಿ ಆ ರೀತಿಯಾಗಿ ಕಟ್ ಮಾಡಿಕೊಂಡು ಮಾಡ್ತೇನೆ. ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಸಿಂಪಲ್ಲಾಗಿ ಮಾಡೋದು. ಸೊ ಯಾವ ರೀತಿ ಮಾಡೋದು ಅಂತ ನಿಮಗೂ ಸಹ ತಿಳಿಸಿಕೊಡ್ತೇನೆ.
ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ, ಮತ್ತು ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತೇನೆ, ಒಂದು ಅರ್ಧ ಸ್ಪೂನಿನಷ್ಟು. ನೆಕ್ಸ್ಟ್ ನೋಡಿ, ರೆಡಿ ಮಾಡಿಕೊಂಡಿದ್ದೇನಲ್ವ, ಸೊ ಅದರಲ್ಲಿರುವ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ಇದು ಸ್ವಲ್ಪ ಕೆಂಪು ಕಲರ್ ಆದ ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕ್ತೇನೆ. ಈರುಳ್ಳಿ ಸಹ ಅದರ ಸ್ಮೆಲ್ಲೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಆದ ನಂತರ ಉಪ್ಪು ಅರಶಿನವನ್ನು ಹಾಕ್ತೇನೆ. ಉಪ್ಪು ಅರಶಿನ ಹಾಕಿದರೆ ಸ್ವಲ್ಪ ಬೇಗ ಬೇಯ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಕಟ್ ಮಾಡಿಕೊಂಡಿರುವಂಥ ಕಾಯಿ ಮೆಣಸು ಮತ್ತು ಟೊಮೆಟೊವನ್ನು ಸೇರಿಸಿ, ಮತ್ತು ಚೆನ್ನಾಗಿ ತೊಳೆದಿಟ್ಟಿರುವ ಸೊಪ್ಪನ್ನು ಸೇರಿಸಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ನೆಕ್ಸ್ಟ್ ಬೇಗ ಸ್ವಲ್ಪ ಲೈಟಾಗಿ ನೀರು ಹಾಕಬೇಕು ಅಂತ ಇಲ್ಲ, ಸೊಪ್ಪಲ್ಲಿ ಬರುತ್ತೆ, ಮುಚ್ಚಿಡ್ತೇನೆ. ಸೊ ನೆಕ್ಸ್ಟ್ ತುರಿದಿಟ್ಟಿರುವಂಥ ತೆಂಗಿನಕಾಯಿಯನ್ನು ಸೇರಿಸಿದರೆ ಪಲ್ಯ ರೆಡಿ ಆಗ್ತದೆ. ಇಲ್ಲಿ ನಾನು ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ತೇನೆ. ಇದು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟಿರುವ ಕಾರಣ ಅದರದ್ದು ಹೊರಗಡೆದು ಇರುತ್ತಲ್ಲ ಫಸ್ಟ್ ಲೇಯರ್, ಸ್ವಲ್ಪ ಅದು ಕಟ್ ಮಾಡಿ ತೆಗಿಬೇಕು. ಯಾಕಂತ ಹೇಳಿದರೆ ಅದು ಒಂಥರ ನೋಳೆ ಥರ ಆಗಿರ್ತದೆ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟಿರುವ ಕಲ್ಲಂಗಡಿ ಯಾವಾಗಲೂ ನಾವು ತಿನ್ನುವಾಗ ಫ್ರಿಜ್ಜಲ್ಲಿ ಇಡಬಾರ್ದು ಹೇಳ್ತಾರೆ, ಬಟ್ ನಾವು ಸಹ ಇಡ್ತೇವಲ್ಲ, ಒಂದು ದೊಡ್ಡ ಕಲ್ಲಂಗಡಿ ತಂದರೆ ನಮಗೂ ಎಲ್ಲ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ. ಸೊ ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆ ನಾನು ಅದನ್ನು ಈ ರೀತಿಯಾಗಿ ಕಟ್ ಮಾಡಿ ಫಸ್ಟಿದ್ದು ಇದನ್ನು ತೆಗೆದು ಬಿಸಾಡ್ತೇನೆ, ಅದು ವೇಸ್ಟ್. ನೆಕ್ಸ್ಟ್ ಉಳಿದದನ್ನೆಲ್ಲ ಕಟ್ ಮಾಡಿ ಪ್ಲೇಟಿಗೆ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ತಿನ್ನೋದು ಒಳ್ಳೆ ಆಗುತ್ತೆ. ಉಪ್ಪು ಹಾಕಿದರೆ ಒಂಥರ ಶೀತ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಕಲ್ಲಂಗಡಿ ಹಣ್ಣು ಅಂತ ಹೇಳಿದರೆ ಸ್ವಲ್ಪ ಇದಲ್ವ, ತಂಪಲ್ವ, ಮತ್ತು ನೀರಿನ ಅಂಶ ಎಲ್ಲ ಜಾಸ್ತಿ ಇರೋದಲ್ಲ. ಸೊ ಕೆಲವು ಸಲ ಶೀತ ಆಗ್ತದೆ ಅಂತ ಹೇಳ್ತಾರೆ ಕೆಲವರಿಗೆ, ಎಲ್ಲರಿಗೆಲ್ಲ. ಅದಕ್ಕೋಸ್ಕರ ಯಾವುದೇ ಹಣ್ಣಿಗೆ ನೀವು ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ತಿಂದರೆ ಉಂಟಲ್ಲ, ಅದು ಒಂಥರ ಟೇಸ್ಟ್ ಸಹ ಒಳ್ಳೆ ಕೊಡುತ್ತೆ, ಮಕ್ಕಳಿಗೆ ಸಹ ಒಳ್ಳೆಯದು ಅಂತ ಹೇಳ್ತಾರೆ. ಈ ಬೊಂಡ ಸಹ ಅಷ್ಟೇ, ಬೊಂಡ ಎಳನೀರೆಲ್ಲ ಕುಡಿಯುವಾಗ ಅದನ್ನು ಸ್ವಲ್ಪ ಬಿಸಿ ಮಾಡಿ ಉಪ್ಪು ಹಾಕಿ ಕೊಡಬೇಕು ಅಂತ ಹೇಳ್ತಾರೆ ಮಕ್ಕಳಿಗೆ, ಅದೇ ವಿಷಯಕ್ಕೆ ಈ ಥರ ಶೀತ ಎಲ್ಲ ಆಗುತ್ತೆ ಅಂತ. ಹಾಗೆ ಎಲ್ಲ ಫ್ರೂಟ್ಸು ನಾನು ಸಾಧಾರಣ ಮಾವಿನ ಹಣ್ಣು, ಆ್ಯಪಲ್ ಎಲ್ಲ ಹಣ್ಣಿಗೆ ಸಹ ಈ ರೀತಿಯಾಗಿ ಕಟ್ ಮಾಡಿ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಗುವಿಗೆ ಕೊಡೋದು. ಇಷ್ಟೇ ಫ್ರೆಂಡ್ಸ್. ಮತ್ತು ನಾನು ನನ್ನ ಮಗುವಿಗೆ ಕೊಟ್ಟೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಸಹ ಇದು ಹೊಸತು ಸ್ಟಾರ್ಟ್ ಓಪನ್ ಮಾಡಿದ್ದು, ಒಂದು ವಾರ ಸಹ ಆಗಲಿಲ್ಲ. ಸೊ ಒಂದು ವಾರ ಆಯಿತು ಅಷ್ಟೇ. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ನನ್ನೊಂದಿಗೆ ನೀವು ಕೂಡ ಪ್ರಕೃತಿ ಸೌಂದರ್ಯವನ್ನು ಸವಿಯಬೇಕಾದರೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ thank you ವೀಕ್ಷಕರೆಲ್ಲರಿಗೂ thank you. ನಾನು ನೋಡಿ ರೆಡಿ ಆಯಿತು ಪಲ್ಯ. ಎಷ್ಟು ಸ್ವಲ್ಪ ಆಯಿತು ನೋಡಿ ಸೊಪ್ಪು ಹಾಕಿ. ಸೊ ಮಳೆ ಬರ್ತಿದೆ, ಹಾಗೆ ಲಾಸ್ಟ್ ಕ್ಲಿಪ್ ಒಂದು ಮಳೆದೊಂದು ಆ್ಯಡ್ ಮಾಡಿದ್ದೇನೆ. Bye bye, take care, love you all.